ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹತ್ತಿಯಂತೆ ಮೃದುವಾಗಿ ಮೆದುವಾಗಿ ಬರುವಂತಹ ಚಪಾತಿನ ನಾಲ್ಕು ಥರ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಈ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕೋದ್ರಿಂದ ನಿಮ್ಮ ಚಪಾತಿ ಉಬ್ಬಿ ಉಬ್ಬಿ ಬರುತ್ತೆ. ಹಾಗಿದ್ರೆ ಬನ್ನಿ, ತಡ ಮಾಡೋದು ಬೇಡ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೊದಲೇ ಹೇಳಿರೋ ಹಾಗೆ ಚಪಾತಿನ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಫಸ್ಟು ಹಿಟ್ಟನ್ನು ತೊಗೊತಾ ಇದ್ದೀನಿ. ಗೋಧಿ ಹಿಟ್ಟನ್ನ ತಗೊಳ್ಳಿ. ಹಾಗೆ ಇದನ್ನು ನಾನಿಲ್ಲಿ ಚೆನ್ನಾಗಿ ಏನಿದೆ ಏನಾದರೂ ಹೊಲಸು ಕಸರುಗಳಿರುತ್ತಲ್ಲ ಅದನ್ನೆಲ್ಲ ಸೋದಿಸ್ಕೋಬೇಕು. ಹಾಗಾಗಿ ಚೆನ್ನಾಗಿ ನೀವು ಕೂಡ ಅಷ್ಟೇ ಒಂದು ಸಾಣಿಗೆ ಏನಿರುತ್ತೆ ನೋಡಿ ಅದನ್ನು ತೊಗೊಂಡು ಮಾಡ್ಕೊಳ್ಳಿ. ಇಲ್ಲಿ ನಾನು ಒಂದು ಹತ್ತರಿಂದ ಹದಿನೈದು ಚಪಾತಿ ಆಗುವಷ್ಟು ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಉಪ್ಪು ಬಂದುಬಿಟ್ಟು ನಾನು ಇಲ್ಲಿ ಪಿಂಕ್ ಸಾಲ್ಟ್ ಯೂಸ್ ಮಾಡಿದ್ದೀನಿ. ಅದಾದಮೇಲೆ ಒಂದು ಬೌಲಿಗೆ ಒಂದು ಬೌಲ್ ಆಗುವಷ್ಟು ನಾನು ಹಾಲನ್ನು ತೊಗೊಂಡಿದ್ದೀನಿ, ಆಯಿತಾ. ದೊಡ್ಡ ಗ್ಲಾ ಒಂದು ಬೌಲ್ ಏನಿರುತ್ತಲ್ವ ಅದರಷ್ಟು ಹಾಲು ತೊಗೊಂಡಿದ್ದೀನಿ. ಇದರಲ್ಲಿ ಮೇನ್ ಬಂದುಬಿಟ್ಟು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಏನಪ್ಪ ಅಂತಂದರೆ ಹಾಲು. ಹಾಲು ಹಾಕೋದ್ರಿಂದ ನಿಮ್ಮ ಚಪಾತಿ ಏನಿದೆ ತುಂಬ ಅಂದರೆ ತುಂಬ ಸಾಫ್ಟಾಗಿ ಬರುತ್ತೆ. ಇದನ್ನು ನೀವು ಮೂರು ದಿನಗಳ ಕಾಲ ಇಟ್ಟರೂ ಕೂಡ ಸ್ವಲ್ಪನೂ ಕೂಡ ಕಟಿ ಕಟಿ ಆಗೋದಿಲ್ಲ, ಅಷ್ಟೇ ಮೆತ್ತಗೆ ಇರುತ್ತೆ. ಹಾಗಾಗಿ ಇದರಲ್ಲಿ ಹಾಲನ್ನು ಹಾಕಬೇಕು. ಹಾಲು ಹಾಕ್ಬೇಕಾದ್ರೆ ಕೂಡ ಅಷ್ಟೇ ರೂಮ್ ಟೆಂಪ್ರೇಚರ್ ಇರುವಂಥ ಹಾಲನ್ನ ತೊಗೋಬೇಕು. ತುಂಬ ಬಿಸಿ ಇರುವಂಥ ಹಾಲನ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ಬಂದುಬಿಟ್ಟು ಸ್ವಲ್ಪ ಉಪ್ಪು ಮತ್ತು ಹಾಲನ್ನು ಹಾಕಿದ ಮೇಲೆ ಅದೇ ಬಟ್ಲದಲ್ಲಿ ನೀರನ್ನು ಹಾಕ್ಕೊಂಡು ಮತ್ತೆ ಕಲಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊತ ನಾವು ನಮ್ಮ ಒಂದು ಒಂದು ಸ್ಟೇಜಿಗೆ ಅಂದರೆ ಯಾವ ಥರ ಮೆತ್ತಗೆ ಬೇಕು ಅಂತ ಅನಿಸುತ್ತಲ್ವ ಆ ಇದಕ್ಕೆ ನಾವು ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಳೋಣ. ಸ್ವಲ್ಪ ಚೆನ್ನಾಗಿ ನಾದ್ಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಎಣ್ಣೆ ಹಚ್ಕೊಂಡ್ಬಿಟ್ಟು ನಾನಿಲ್ಲಿ ಸ್ವಲ್ಪ ಗಟ್ಟಿ ನಾದಿರೋದ್ರಿಂದ ಅರ್ಧ ಗಂಟೆ ಬಿಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನೀವು ಬೇಕಾದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ನನಗೆ ಇನ್ಸ್ಟೆಂಟಾಗಿ ಬೇಕು ಅನ್ನೋ ಹಾಗಿದ್ರೆ ಸ್ವಲ್ಪ ನೀರನ್ನು ಇನ್ನೂ ಸ್ವಲ್ಪ ನೀರು ಹಾಕಿಬಿಟ್ಟು ನೀವು ಬಿಡಬೇಕಾಗತ್ತೆ. ಹಾಕಿಬಿಟ್ಟಾಗ ಏನಾಗುತ್ತೆ, ಅವಾಗಿಂದ ಅವಾಗೆ ನೀವು ಚಪಾತಿನ ಮಾಡ್ಕೋಬೋದು. ಬಟ್ ಎಷ್ಟೇ ಸತಿ ನೀವು ಚಪಾತಿ ಮಾಡ್ಬೇಕಾದ್ರೆ ಇದರಲ್ಲಿ ನೀವು ಕಲಿಬೇಕಾಗಿದ್ದು ಏನಪ್ಪ ಅಂತಂದರೆ ಅರ್ಧ ತಾಸು ನೆನೆ ಹಾಕೋದ್ರಿಂದ ನಿಮ್ಮ ಚಪಾತಿ ಏನಿದೆ ತುಂಬ ಅಂದರೆ ತುಂಬ ಸ್ಮೂತಾಗಿ ಬರುತ್ತೆ. ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದರೆ ನೀವು ಬರೀ ಚಪಾತಿನೇ ತಿನ್ಬೇಕಂತ ಅನ್ಕೊತೀರಾ, ಬೇರೆ ಏನು ಬೇಡ ಅನ್ನೋ ಥರ ಆಗುತ್ತೆ. ನೋಡಿ, ಈಗ ನಾನಿಲ್ಲಿ ಒಂದು ನಾಲ್ಕೈದು ಉಳ್ಳೆಗಳನ್ನು ಮಾಡ್ಕೊಂಡಿದ್ದೀನಿ, ಉಂಡಿಗಳನ್ನು ಮಾಡ್ಕೊಂಡಿದ್ದೀನಿ. ಇವಾಗ ಫಸ್ಟ್ನೇದು ಬಂದುಬಿಟ್ಟು ನಾನಿಲ್ಲಿ ನಾಲ್ಕು ಥರ ಚಪಾತಿನ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ವ. ಸೊ ಫಸ್ಟ್ ಬಂದುಬಿಟ್ಟು ನೋಡಿ ಈ ರೀತಿ ಮಾಡ್ಕೋಬೇಕು. ಒಂದು ಚಪಾತಿಯ ಉಂಡೆ ಏನಿದೆ ತೊಗೊಂಡಿದ್ದೀನಲ್ಲ, ಉಂಡೆ ತೊಗೊಂಡು ಉದ್ದಕ್ಕೆ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಗೆ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ನೀಟಾಗಿ ಇನ್ನೊಂದು ರೌಂಡು ಫೋಲ್ಡ್ ಮಾಡ್ಕೋಬೇಕಂದ್ರೆ ನಾವು ಉದ್ದಕ್ಕೆ ಮಾಡಿದ್ರಲ್ಲಿ ಅರ್ಧ ಭಾಗನ ಮಾಡ್ಕೋಬೇಕು. ಅರ್ಧ ಚಂದ್ರ ಅಂತೀವಲ್ವ, ಈ ರೀತಿ ಅರ್ಧ ಭಾಗನ ಮಾಡ್ಕೋಬೇಕು. ಅದಾದಮೇಲೆ ಮತ್ತೆ ನೀವು ಸ್ವಲ್ಪ ಮತ್ತೆ ಇನ್ನೊಂದು ಸತಿ ನೀಟಾಗಿ ಲಟ್ಟಿಸ್ಕೊಳ್ಳಿ. ಸ್ವಲ್ಪ ಲಟ್ಟಿಸ್ಕೊಂಡ್ಮೇಲೆ ಮತ್ತೆ ನಾನು ನಿಮಗೆ ಇಲ್ಲಿ ತೋರಿಸ್ಕೊಟ್ಟಿರೋ ಹಾಗೆ ನಾಲ್ಕು ಭಾಗ ಆಗುತ್ತೆ, ಆಯಿತಾ.
ನಾಲ್ಕು ಭಾಗ ಆಗಿದ ತಕ್ಷಣವೇ ನೀವು ಇದನ್ನು ಮತ್ತೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಮಾಡೋದ್ರಿಂದ ನಿಮಗೆ ಒಂದೊಂದು ಟೈಮ್ನಲ್ಲಿ ರೌಂಡ್ ಶೇಪ್ ಬರೋದಿಲ್ಲ ಅನ್ನೋರು ಟ್ರಯಾಂಗಲ್ ಶೇಪ್ನಲ್ಲಿ ಬರುತ್ತೆ. ಟ್ರಯಾಂಗಲ್ ಶೇಪ್ನಲ್ಲಿ ಬಂದರೂ ಪರವಾಗಿಲ್ಲ, ನೀವು ಚಪಾತಿನ ಈಸಿಯಾಗಿ ಮಾಡ್ಕೋಬೋದು. ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಾ ಅನ್ನೋ ಹಾಗಿದ್ರೆ, ನಿಮಗೆ ರೌಂಡ್ ಬರ್ತಾ ಇಲ್ಲ ಅನ್ನೋ ಹಾಗಿದ್ರೆ ನೀವು ಇದನ್ನು ಟ್ರಯಾಂಗಲ್ ಶೇಪ್ನಲ್ಲೇ ಮಾಡ್ಕೋಬೋದು. ಹಾಗೆ ಇಲ್ಲಿ ನೋಡಿ, ನಾನು ಚಪಾತಿ ಲಟ್ಟಿಸ್ಬೇಕಾದ್ರೆ ನೋಡ್ತಾ ಇದ್ದೀರಲ್ಲ, ಮಿಡಿಲ್ನಲ್ಲಿ ಮಾಡ್ತಾ ಇಲ್ಲ, ಏನೇ ಲಟ್ಟಿಸಿದ್ರು ದಂಡಿಗೆ ಲಟ್ಟಿಸ್ತಾ ಇದ್ದೀನಿ. ಚಪಾತಿ ಲಟ್ಟಿಸೋದ್ರಲ್ಲಿ ಒಂದು ಟೆಕ್ನಿಕ್ ಏನಪ್ಪ ಅಂತಂದರೆ, ನೀವು ದಂಡಿ ಏನಿರುತ್ತೆ ನೋಡಿ, ಎಂಡಿಂಗ್ ಎಡ್ಜಸ್ ಏನಿರುತ್ತಲ್ವ, ಅಲ್ಲೇ ಲಟ್ಟಿಸ್ಬೇಕು ಸ್ನೇಹಿತರೆ. ಅಲ್ಲಿಂದ ಲಟ್ಟಿಸೋದ್ರಿಂದ ಹಾಗೆ ಮತ್ತು ಮಿಡಿಲ್ನಲ್ಲಿ ಯಾವುದೇ ರೀತಿ ಚಪಾತಿ ಹರಿಯೋದಿಲ್ಲ. ಇನ್ನೊಂದೇನಪ್ಪ ಅಂತಂದರೆ, ಜಾಸ್ತಿ ಫೋರ್ಸ್ ಹಾಕಿ ಚಪಾತಿನ ಮಾಡಬಾರ್ದು, ಸುಮ್ಮನೆ ಮೆಲ್ಲಕ್ಕೆ ನಾವು ಲಟ್ಟಿಸ್ತಾ ಹೋಗಬೇಕು. ಆ ರೀತಿ ಸ್ಮೂತಾಗಿ ಲಟ್ಟಿಸೋದ್ರಿಂದ ಏನಾಗುತ್ತೆ, ಚಪಾತಿ ಏನಿದೆ ಹರಿಯೋದಿಲ್ಲ, ಹಾಗೆ ಚೆನ್ನಾಗಿ ಉಬ್ಬಿ ಉಬ್ಬಿ ಬರುತ್ತೆ. ನಾಲ್ಕು ಪದರಿನ ಚಪಾತಿ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬುತ್ತಾ ಇದೆ ನೋಡಿ, ನೋಡ್ತಾ ಇದ್ದೀರಲ್ವಾ. ಇಷ್ಟು ಉಬ್ಬಿ ಬಂದರೆ ಸಾಕು, ನೀವು ನಾಲ್ಕು ದಿನ ಇಟ್ಟರು ಕೂಡ ಈ ಚಪಾತಿ ಏನಿದೆ ಅಸಲು ಖಡಕ್ ಆಗೋದೇ ಇಲ್ಲ, ಅಂದರೆ ಕರುಮ್ ಕುರುಮ್ ಆಗೋದೇ ಇಲ್ಲ, ತುಂಬ ಅಂದರೆ ತುಂಬ ಸಾಫ್ಟಾಗಿರುತ್ತೆ. ಈಗ ಈ ಚಪಾತಿ ರೆಡಿಯಾಗಿದೆ. ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ದೀರಲ್ವಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ಈ ಹೊಸದಾಗಿ ಮದುವೆ ಆದವರೆಲ್ಲ ಇರ್ತಾರೆ ಅಥವಾ ಹೊಸದಾಗಿ ಅಡುಗೆ ಕಲಿಯೋರು ಇರ್ತಾರೆ, ಅವರಿಗೆಲ್ಲ ಸ್ವಲ್ಪ ಚಪಾತಿ ಕಷ್ಟ, ಈ ನಾಲ್ಕು ಪದ್ರ ಮಾಡೋಕ್ಕಾಗಲ್ಲ ಅನ್ನೋರು ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡಿ. ನಾನು ಇನ್ನೊಂದು ಉಂಡೆ ತೊಗೊಂಡಿದ್ದೀನಿ, ಚಪಾತಿ ಉಂಡೆ. ಇದಕ್ಕೆ ನೋಡ್ರಿ, ಉದ್ದಕ್ಕೆ ಮಾಡ್ಕೊಂಡ್ಬಿಟ್ಟು ನಿಮ್ಮ ಕೈಯಿಂದ ಎಂಟು ಆಕಾರ ಕೊಡಬೇಕಾಗತ್ತೆ. ಎಂಟಿನ ಆಕಾರ ಕೊಟ್ಬಿಟ್ಟು ಮೇಲ್ಗಡೆ ದಂಡಿಗೆ ಮೇಲ್ಗಡೆ ಏನಿದೆ ಎಣ್ಣೆ ಹಚ್ಚಬೇಕು, ಕೆಳಗಡೆ ಏನಿದೆ ಹಿಟ್ಟು ಹಾಕ್ಕೋಬೇಕು. ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೋಬೇಕು. ನೋಡಿ, ಈಗ ನಾನು ಮಾಡಿ ತೋರಿಸ್ತಾ ಇದ್ದೀನಲ್ಲ, ಇದೇ ರೀತಿ. ಈ ರೀತಿ ನೀವು ಮಾಡೋದ್ರಿಂದ ನಿಮಗೆ ತುಂಬ ಸುಲಭ ಅನಿಸುತ್ತೆ, ಹೆಚ್ಚು ಸಮಯ ವೇಸ್ಟ್ ಆಗೋದಿಲ್ಲ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಪದರ್ ಚಪಾತಿ ಅಂದರೆ ಇದರಲ್ಲಿ ಜಸ್ಟ್ ಎರಡೇ ಬರುತ್ತೆ, ನಾಲ್ಕು ನಾಲ್ಕು ಪದ್ರ ಬರೋದಿಲ್ಲ ಚಪಾತಿಗಳು, ಎರಡೇ ಪದ್ರನಲ್ಲೇ ಬರುತ್ತೆ. ಫಸ್ಟ್ನೇದೇನು ಮಾಡಿದ್ನಲ್ಲ ಅದು ನಾಲ್ಕು ಪದರ ಚಪಾತಿ, ಇದು ಎರಡು ಪದರ ಚಪಾತಿ ಅಂತ ಹೇಳ್ಬೋದು. ನೋಡಿ, ಇವಾಗ ಇದು ಕೂಡ ಆಗಿದೆ, ರೆಡಿ ಆಗಿದೆ. ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ನಾನು ಹಂಚಿನ ಮೇಲೆ ಹಾಕ್ತಾ ಇದ್ದೀನಿ. ನೀವು ಹಂಚಿನ ಮೇಲೆ ಹಾಕ್ಬೇಕಾದ್ರೆ ಏನಿದೆ ನೋಡಿ, ತುಂಬ ಹೈ ಫ್ಲೇಮ್ ಇರಬಾರ್ದು, ಹಾಗಂತೇಳಿ ತುಂಬ ಲೋನು ಇಡಬಾರ್ದು. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡ್ಬಿಟ್ಟು ಈಗ ಏನಾದರೂ ಚಪಾತಿ ಹಾಕ್ತಾ ಇದ್ದೀರಾ ಅನ್ನೋ ಹಾಗಿದ್ರೆ ಫಸ್ಟಿಗೆ ಸ್ವಲ್ಪ ಹಂಚೇನಿದೆ ಕಾದಿರಬೇಕು, ಅದಾದಮೇಲೆ ಹಾಕಿ. ಅದರಿಂದ ಏನಿದೆ ಚಪಾತಿ ಚೆನ್ನಾಗಿ ಉಬ್ಬುತ್ತೆ, ಹಾಗೆ ತುಂಬ ಸ್ಮೂತಾಗಿ ಬರುತ್ತೆ. ನೀವು ಲೋ ಇಟ್ಬಿಟ್ಟು ಹಾಕಿದ್ರೆ ಏನಾಗುತ್ತೆ, ಚಪಾತಿ ಬಿರುಸಾಗ್ತವೆ. ತುಂಬ ಹೈನಲ್ಲಿ ಇಟ್ಬಿಟ್ರೆ ಏನಾಗುತ್ತೆ, ಚಪಾತಿಗಳೆಲ್ಲ ಸೀದ್ಬಿಡ್ತವೆ, ಕರ್ರ ಕರ್ರಗೆ ಸುಟ್ಟೋದಂಗೆ ಆಗ್ಬಿಡುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮ್ ಇಟ್ಟು ಚಪಾತಿನ ನೀವೇನಿದೆ ಬೇಯಿಸ್ಕೋಬೇಕಾಗತ್ತೆ. ಎಣ್ಣೆ ಏನಿದೆ ನಿಮ್ಮ ಅನುಸಾರ, ಅಥವಾ ನೀವು ಎಣ್ಣೆ ಹಾಕುವಾಗಿದ್ರೆ ಎಣ್ಣೆ ಹಾಕ್ಬೋದು, ಅಥವಾ ಇದಕ್ಕೆ ನೀವು ತುಪ್ಪ ಕೂಡ ಆ್ಯಡ್ ಮಾಡ್ಕೋಬೋದು. ನೋಡಿ, ಚಪಾತಿ ಎಷ್ಟು ಸ್ಮೂತಾಗಿ, ಎಷ್ಟು ಮೆತ್ತಗೆ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಹಾಗೆ ನೆಕ್ಸ್ಟ್ ನೋಡಿ, ನೆಕ್ಸ್ಟ್ನೇ ಟಿಪ್ನಲ್ಲಿ ನಾನು ನಿಮಗೆ ಸಿಂಪಲಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಇನ್ನೂ ಸಿಂಪಲ್ ಏನಪ್ಪ ಅಂತಂದರೆ, ನಿಮಗೆ ಫಸ್ಟ್ನೇ ಥರ ತೋರಿಸಿದ್ದು ಬರ್ತಾ ಇಲ್ಲ ಅಥವಾ ಸೆಕೆಂಡ್ ಟೈಮ್ ತೋರಿಸಿದ್ದು ಕೂಡ ಗೊತ್ತಾಗ್ತಾ ಇಲ್ಲ ಅನ್ನೋಗಿದ್ರೆ, ಈಗ ಒಂದೇ ಒಂದು ಉಂಡೆದಲ್ಲಿ ಎರಡು ಸಣ್ಣ ಸಣ್ಣ ಭಾಗ ಮಾಡ್ಕೊಂಡಿದ್ದೀನಿ ನೋಡಿ. ಸಣ್ಣ ಸಣ್ಣ ಭಾಗ ಮಾಡಿಕೊಂಡು ಅವೆರಡನ್ನೂ ಕೂಡ ಲಟ್ಟಿಸ್ಕೋಬೇಕು. ಈ ರೀತಿ ನೀವು ಲಟ್ಟಿಸ್ಕೊಂಡ್ಮೇಲೆ ಇದಕ್ಕೆ ನಾನೀಗ ಒಂದು ಕಡೆ ಏನಿದೆ ಸ್ವಲ್ಪ ಎಣ್ಣೆ ಹಚ್ಕೊತಾ ಇದ್ದೀನಿ, ಇನ್ನೊಂದು ಕಡೆ ಕೂಡ ಅಷ್ಟೇ, ಎರಡು ಕಡೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಹಿಟ್ಟನ್ನು ಹಾಕ್ಕೋಬೇಕು. ಒಂದು ಕಡೆ ಏನಿದೆ ಹಿಟ್ಟೇನಿದೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ನೋಡಿ ಕಾಣ್ತಾ ಇದೆಯಲ್ಲ, ಸೇಮ್ ಇದೇ ರೀತಿ ಮಾಡ್ಕೊಳ್ಳಿ. ಅದಾದಮೇಲೆ ನಾನು ಲಟ್ಟಿಸ್ಕೊತಾ ಇದ್ದೀನಿ ನೋಡಿ. ಇದಕ್ಕೂ ಕೂಡ ಅಷ್ಟೇ ಸೇಮ್ ದಂಡಿಗಷ್ಟೇ ಲಟ್ಟಿಸ್ಬೇಕು, ಮಿಡಿಲ್ನಲ್ಲಿ ಜಾಸ್ತಿ ಫೋರ್ಸ್ ಹಾಕಿ ಚಪಾತಿನ ಲಟ್ಟಿಸ್ಬಾರ್ದು. ನೋಡಿ ಎಷ್ಟು ಸ್ಮೂತಾಗಿ ಬರ್ತಾ ಇದೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ಚಪಾತಿ ಏನಿದೆ ಪದ್ರ ಪದ್ರ ಆಗುತ್ತೆ. ಈ ಮದುವೆದಲ್ಲೆಲ್ಲ ಮಾಡ್ತಿರ್ಬೇಕಾದ್ರೆ ನೋಡಿ ಚಪಾತಿನ ಎರಡು ಭಾಗ ಥರ ಹರಿತಾರೆ, ಹರಿದ್ಬಿಟ್ಟು ಒಂದು ಕಡೆ ಕೊಡ್ತಾರೆ, ಇನ್ನೊಂದು ಹಾಗೆ ಇಟ್ಟಿರ್ತಾರಲ್ವ, ಇದು ಅದೇ ರೀತಿನೇ ನೋಡಿ. ಮದುವೆ ಮಂಟಪದಲ್ಲಾಗಿರ್ಬೋದು, ಫಂಕ್ಷನ್ಗಳಾಗಿರ್ಬೋದು, ಅಥವಾ ಸಿಂಪಲಾಗಿ ನೀವು ಮನೇಲಿ ಮಾಡ್ಕೊಂಡ್ರು ಕೂಡ ಇದೇನಿದೆ ಪದ್ರ ಚಪಾತಿ ಅಂತ ಹೇಳ್ತೀವಿ. ಎರಡು ಥರ ಭಾಗ ಆಗುತ್ತೆ, ತುಂಬ ಈಸಿಯಾಗಿ ಮಾಡ್ಬೋದು. ನೋಡಿ ಕಾಣ್ತಾ ಇದೆ ಅಲ್ವಾ ಚಪಾತಿ ಎಷ್ಟು ಸ್ಮೂತಾಗಿ ಬರ್ತಾ ಇದೆ, ಎಷ್ಟು ಈಸಿಯಾಗಿ ಕೈಯೆಲ್ಲ ಹೊಳ್ತಾ ಇದೆ ನೋಡಿ, ಎಲ್ಲೂ ಕೂಡ ಸ್ಟಕ್ ಆಗ್ತಾ ಇಲ್ಲ ಚಪಾತಿ ಮಾಡೋ ಟೈಮ್ನಲ್ಲಿ. ಈಗ ಮತ್ತೆ ನಾನು ಸ್ವಲ್ಪ ಎಣ್ಣೆನ ಹಚ್ಕೊಂಡಿದ್ದೀನಿ. ಎಣ್ಣೆ ಹಚ್ಕೊಂಡ್ಮೇಲೆ ಮತ್ತೆ ಇದನ್ನೇನಿದೆ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಹಂಚನ್ನು ಹಾಕಿ ಇದ್ರ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಚ್ಕೊಳೋದ್ರಿಂದ ಏನಿದೆ ಚೆನ್ನಾಗಿ ಉಬ್ಬಿ ಉಬ್ಬಿ ಚಪಾತಿಗಳು ಬರ್ತವೆ. ನೋಡಿ ಸ್ಟಾರ್ಟ್ ಆಗಿದೆ ನೋಡಿ ಉಬ್ಬಕ್ಕೆ. ಎಷ್ಟು ನೀವು ಎಣ್ಣೆ ಹಾಕ್ತೀರಾ ಅನ್ನೋದ್ರ ಮೇಲೆ ಕೂಡ ಚಪಾತಿಗಳು ಬರ್ತವೆ. ಹಾಗಂತೇಳಿ ತುಂಬ ಎಣ್ಣೆ ತುಂಬಿ ಹಾಕುವಂಥದ್ದೇನು ಬೇಕಾಗೋದಿಲ್ಲ, ಜಸ್ಟ್ ನಮಗೆ ಸ್ಮೂತಾಗಿ ಬಂದರೆ ಸಾಕು. ಚಪಾತಿ ಉಬ್ಬಿ ಉಬ್ಬಿ ಚೆನ್ನಾಗಿ ಸ್ಮೂತಾಗಿ ಬಂದರೆ ಸಾಕು, ಜಾಸ್ತಿ ಸಮಯ ತೊಗೊಳೋದಿಲ್ಲ ಸ್ನೇಹಿತರೆ. ಫಸ್ಟ್ ಟೈಮ್ ಯಾರೆಲ್ಲ ಮಾಡ್ತಾಯಿದ್ದೀರ ಅನ್ನೋರು ಈ ಒಂದು ಇಂಗ್ರೀಡಿಯೆಂಟ್ನ ಹಾಕಿಬಿಟ್ಟು ಫಾಲೋ ಮಾಡೋದ್ರಿಂದ ನಿಮಗೆ ತುಂಬ ಅಂದರೆ ತುಂಬ ಈಸಿಯಾಗಿ ಚಪಾತಿನ ಮಾಡ್ಬೋದು. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ನಾನೀಗ ಇಲ್ಲಿ ಮೂರು ಥರದ ಚಪಾತಿನ ತೋರಿಸಿದೆ. ಈಗ ನಾಲ್ಕನೇ ಥರದ ಚಪಾತಿ ನೋಡಿ, ಇದು ಬಂದುಬಿಟ್ಟು ತುಂಬ ಸುಲಭ. ಯಾರೆಲ್ಲ ಸಣ್ಣ ಮಕ್ಕಳೆಲ್ಲ ಇರ್ತಾರಲ್ವ ಅವರಿಗೆಲ್ಲ ಆಸೆ ಇರುತ್ತೆ ಏನಪ್ಪ ಅಂತಂದರೆ ಚಪಾತಿ ಮಾಡಬೇಕು ಅಂತೇಳಿ. ಆದರೆ ಅವರಿಗೆ ಪದ್ರ ಚಪಾತಿ ಆಗಿರ್ಬೋದು, ನಾಲ್ಕು ನಾಲ್ಕು ಪದ್ರದಾಗಿರೋ, ಎಂಟು ಪದ್ರ ಆಗಿರ್ಬೋದು, ಎರಡು ಪದ್ರ ಆಗಿರ್ಬೋದು, ಪದ್ರ ಚಪಾತಿ ಆಗಿರ್ಬೋದು, ಏನೂ ಬರಲ್ಲ. ಹಾಗಿದ್ದವರು ಒಂಟಿ ಹೋಳಿ ಅಂತ ಕರೀತಾರೆ ಇದಕ್ಕೆ. ಅಂದರೆ ಸಿಂಗಲ್ ಆಗಿ ಎಲ್ಲೂ ಕೂಡ ನೀವು ಪದ್ರ ಮಾಡ್ಕೊಳೋದೇ ಇರೋದಿಲ್ಲ, ಜಸ್ಟ್ ಸಿಂಗಲ್ ಆಗಿ ಮಾಡ್ಕೊತಾರೆ. ನೋಡ್ತಾ ಇದ್ರಲ್ಲಿ ಇಷ್ಟೇ ಸ್ನೇಹಿತರೆ, ಪರೋಟ ಸೈಜ್ನಲ್ಲಿ ಇದು ಚಪಾತಿ ಮಾಡ್ಕೋಬೇಕು. ಸ್ವಲ್ಪ ದಪ್ಪ ಇರುತ್ತೆ, ಏನಾಗೋದಿಲ್ಲ. ಈ ಮಕ್ಕಳಿಗೆಲ್ಲ ಟ್ರೈ ಮಾಡೋಕ್ಕೆ ಬಿಡೋ ಹಾಗಿದ್ರೆ ಈ ರೀತಿ ನೀವು ಒಂದು ಸತಿ ಟ್ರೈ ಮಾಡಿ. ಹಾಗೆ ಟೈಮೇ ಇಲ್ಲಪ್ಪ ನಮಗೆ ಚಪಾತಿ ಲಟ್ಸೋಕೆ ಆಗೋದಿಲ್ಲ ಅನ್ನೋರು ಕೂಡ ಈ ಒಂದು ಸತಿ ಏನಿದೆ ಈ ರೀತಿ ಟ್ರೈ ಮಾಡಿ, ತುಂಬ ಸುಲಭ.
ಈಸಿಯಾಗಿ ಆಗ್ಬಿಡುತ್ತೆ, ಟೈಮ್ ಕೂಡ ಜಾಸ್ತಿ ವೇಸ್ಟ್ ಆಗೋದಿಲ್ಲ. ಬಿಸಿ ಬಿಸಿ ತಿನ್ನೋ ಹಾಗಿದ್ರೆ ಈ ರೀತಿ ನೀವು ಮಾಡ್ಕೊಂಡು ತಿನ್ಕೊಳ್ಳಿ, ಸುಲಭವಾಗಿ ಚಪಾತಿ ರೆಡಿ ಆಗುತ್ತೆ. ಇದಕ್ಕೇನಿದೆ, ಸ್ವಲ್ಪ ಬಟ್ಟೆ ತೊಗೋಬೇಕಾಗುತ್ತೆ. ಒಂದು ಕಾಟನ್ ಬಟ್ಟೆನ ತೊಗೊಳ್ಳಿ, ಯಾಕಂತಂದರೆ ಇದು ದಪ್ಪ ಇರೋದ್ರಿಂದ ಹಸಿ ಬಿಸಿ ಆಗಬಾರ್ದು. ಹಸಿ ಬಿಸಿ ಆಯಿತಂದರೆ ನಮಗೆ ಹೊಟ್ಟೆ ನೋವೆಲ್ಲ ಸ್ಟಾರ್ಟ್ ಆಗಿಬಿಡುತ್ತಲ್ವ, ಹಾಗಾಗಿ ಸ್ವಲ್ಪ ಮೆತ್ತಗಿರೋಕ್ಕೋಸ್ಕರ ನೀವು ಬಟ್ಟೆಯ ಸಹಾಯದಿಂದ ಇದನ್ನು ಪ್ರೆಸ್ ಮಾಡಬೇಕಾಗುತ್ತೆ ಎಲ್ಲ ಕಡೆಯಿಂದ. ಆಗಿದ್ದಾಗ ಏನಾಗುತ್ತೆ, ಚೆನ್ನಾಗಿ ಉಬ್ಬಿ ಕೂಡ ಬರುತ್ತೆ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ಚಪಾತಿಗಳೆಲ್ಲ ರೆಡಿಯಾಗಿದ್ದಾವೆ. ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ, ನಾಲ್ಕು ಚಪಾತಿ ಎಷ್ಟು ಮೆತ್ತಗೆ ಬಂದಿದ್ದಾವೆ ಅಂತಂದರೆ ಬಿಲೀವ್ ಮಾಡೋದಿಲ್ಲ ನೀವು. ಇದನ್ನು ನಾಲ್ಕೈದು ದಿನ ಇಟ್ಟರು ಕೂಡ ಚಪಾತಿ ಮಾತ್ರ ಕೆಡೋದೇ ಇಲ್ಲ. ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.